ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳ.
ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಾ ಇದ್ರು ಒಳಗಡೆ ಗವರ್ನರ್ ಹತ್ರ, ಇದು ಜಲಿಯನ್ ವಾಗ ವಾಲಾಬಾಗ್
ಅದ್ರಾಗೋಸಿ ತುಂಡು ಮಾಡು,
ಜನ್ವಾಲಾಬಾಗ್ಕಿನ್ನ
ಅದ್ರಾಗೋಸಿ ತುಂಡು ಮಾಡು.
ಅದಕ್ಕಿನ್ನ ಬಹಳ ಹೀನವಾದಂತಹ ಪರಿಸ್ಥಿತಿ.
ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಅದು ಪ್ಲಸ್ ಅಥವಾ ಮೈನಸ್, ಒಟ್ನಲ್ಲಿಯೇ ಸದಾ ಪಬ್ಲಿಸಿಟಿಲಿ ಇದ್ದೇ ಇರ್ತಾರೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ ಡಿಕೆ ಶಿವಕುಮಾರ್ ಅವರು ಸಾವಿರಾರು ಕೋಟಿಯ ಆಸ್ತಿಯ ಒಡೆಯನಾಗಿದ್ದು ಹೇಗೆ? ಇವರು ಪಾಲಿಟಿಕ್ಸ್ಗೆ ಬರುವ ಮುಂಚೆ ಏನ್ ಕೆಲಸ ಮಾಡ್ತಿದ್ರು ಗೊತ್ತಾ? ಭೂಗತ ದೊರೆಯಾದ ಕೊತ್ವಾಲ್ ರಾಮಚಂದ್ರರಿಂದ ಹಿಡಿದು ನೀಲಿ ಚಿತ್ರಗಳನ್ನ ತೋರಿಸ್ತಿದ್ದ ಕಾಲದಿಂದ ಇಲ್ಲಿನ ಉಪಮುಖ್ಯಮಂತ್ರಿ ಆಗುವವರೆಗೆ ಇವರ ಬಗ್ಗೆ ನಿಮಗೆ ಗೊತ್ತಿಲ್ಲದ ಶಾಕಿಂಗ್ ಸಂಗತಿಗಳನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಇನ್ನು lakshmihebbalkar ಜೊತೆಗಿನ ಇವರ ಸಂಬಂಧವಾದ್ರೂ ಏನು ಮತ್ತು ಸದಾ ಕಾಲ ದೇವೇಗೌಡರ ಕುಟುಂಬ ಕಂಡ್ರೆ ಡಿಕೆ ಶಿವಕುಮಾರ್ ಅವರು ಉರಿದು ಬೀಳೋದು ಯಾಕೆ? ಸ್ಕಿಪ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಅದಕ್ಕೂ ಮುನ್ನ ಜನರ ದುಡ್ಡನ್ನ ಕೊಳ್ಳೆ ಹೊಡೆದು ಸಂಪಾದನೆ ಮಾಡಿರುವ ಎಲ್ಲಾ ರಾಜಕಾರಣಿಗಳ ಆಸ್ತಿಯನ್ನ ಸರ್ಕಾರ ಇಡಿ ದಾಳಿ ಮಾಡಿ ಮುಟ್ಟುಗೋಲು ಹಾಕೋಬೇಕು ಅಂತ ನಿಮ್ಗೂ ಕೂಡ ಅನಿಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಗಳಾಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ಯಾ ಇದನ್ನ ವಿಷಯ ಯಾಕೆ ಹೇಳ್ತಂದ್ರಪ್ಪ, ಈಗ ಅಗರ್ಭ ಶ್ರೀಮಂತ ಆಗಿದೆ ಡಿಕೆ ಶಿವಕುಮಾರ್. ಆ ಸಮಯದಲ್ಲಿ ತನ್ನ ಕಾಲಲ್ಲಿ ಹರಕ್ ಚಪ್ಪಲ್ ಹಾಕೊಂಡು ಬಂದಿದ್ದ ಎಂಬತ್ತೈದರಲ್ಲಿ. ಕೈಯಲ್ಲಿ ಒಂದು ಯಾವುದೋ ಎಚ್ ಎಂ ಟಿ ವಾಚ್ ಇತ್ತು.
ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಡಿಕೆ ಶಿವಕುಮಾರ್ ಅವರು ಹರಿದ ಚಪ್ಪಲಿಯನ್ನ ಹಾಕೊಂಡು ಓಡಾಡ್ತಿದ್ರಂತೆ. ಆದರೆ ಈಗ ಅರ್ಧ ಭಾಗದಷ್ಟು ಬೆಂಗಳೂರಿನ ಆಸ್ತಿ ಅವರ ಹೆಸರಿನಲ್ಲಿದೆ ಅಂತ ಹೇಳಲಾಗುತ್ತದೆ. ಸ್ನೇಹಿತರೆ, ನಾವು ನೀವೆಲ್ಲ ಕಷ್ಟಪಟ್ಟು ಜೀವನವಿಡೀ ಸಂಪಾದಿಸಿದ್ರು ಕೂಡ ಒಂದೇ ಒಂದು ಕೋಟಿ ರೂಪಾಯಿ ದುಡಿಯೋದು ಕಷ್ಟ. ಆದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡಿಕೆ ಶಿವಕುಮಾರ್ ಅವರ ಆಸ್ತಿ ಕೇವಲ ಏಳು ಕೋಟಿ ರೂಪಾಯಿ ಇತ್ತು. ಆದ್ರೆ ಈಗ ಇಪ್ಪತ್ತು ವರ್ಷದಲ್ಲಿ ಅದು ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ ಆಗಿದೆ. ಹೌದು ಸ್ನೇಹಿತರೆ, ಏಳು ಕೋಟಿಯಿಂದ ಸಾವಿರದ ನಾನೂರ ಹದಿಮೂರು ಕೋಟಿ. ಇಷ್ಟೆಲ್ಲ ಒಬ್ಬ ರಾಜಕಾರಣಿ ಅಥವಾ ಡಿಕೆ ಶಿವಕುಮಾರ್ ಅವರು ದುಡಿದಿದ್ದು ಹೇಗೆ ಅನ್ನುವ ಮುಂಚೆ ಅವರ ಹಿನ್ನೆಲೆಯನ್ನ ತಿಳಿದುಕೊಳ್ಬೇಕು. ಅದಕ್ಕಾಗಿ ಅವರ ಲೈಫ್ ಸ್ಟೋರಿ ನಿಮಗಾಗಿ. ಡಿಕೆ ಶಿವಕುಮಾರ್ ಅಂದ್ರೆ ಪೂರ್ಣ ಹೆಸರು ದೊಡ್ಡಾಲಹಳ್ಳಿ ಕೆಂಪೇಗೌಡ ಶಿವಕುಮಾರ್ ಅವರು. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರ ಮೇ ಹದಿನೈದರಂದು ಅಂದಿನ ಮೈಸೂರು ರಾಜ್ಯದ ಬೆಂಗಳೂರು ಜಿಲ್ಲೆಯ ಕನಕಪುರದಲ್ಲಿ. ಇವರ ತಂದೆಯ ಹೆಸರು ಕೆಂಪೇಗೌಡ ಮತ್ತು ತಾಯಿಯ ಹೆಸರು ಗೌರಮ್ಮ. ಡಿಕೆ ಸುರೇಶ್ ಇವರಿಗೆ ತಮ್ಮನಾದ್ರೆ ಡಿಕೆ ಪದ್ಮ ಅವರು ಇವರ ತಂಗಿ.
ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೆಂಗಳೂರಿನ ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ ತಮ್ಮ ಎಸ್ ಎಸ್ ಎಲ್ ಸಿಯನ್ನ ಮುಗಿಸ್ತಾರೆ. ನಂತರ ಬೆಂಗಳೂರಿನ H K E S Shri Veerendra Patil P U ಕಾಲೇಜ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪಿಯುಸಿಯನ್ನ ಮುಗಿಸ್ತಾರೆ. ಬೆಂಗಳೂರಿನ ಎಸ್ ಜೆ ಆರ್ ಸಿ ಕಾಲೇಜ್ನಲ್ಲಿ ಡಿಗ್ರಿಯನ್ನ ಮುಗಿಸಿದ್ರು. ಕಾಲೇಜ್ನಲ್ಲಿ ಸ್ಟೂಡೆಂಟ್ ಪಾಲಿಟಿಕ್ಸ್ನಲ್ಲಿ ಸಕ್ರಿಯರಾಗಿದ್ರು ಡಿ ಕೆ ಶಿವಕುಮಾರ್ ಅವರು. ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಘಟಕವಾದ ಎನ್ಎಸ್ಯುಐ ಸೇರಿದ್ರು ಆನಂತರ. ಅಷ್ಟೇ ಅಲ್ಲದೆ ಕ್ರೀಡಾಪಟು ಆಗಿದ್ದ ಡಿ ಕೆ ಶಿವಕುಮಾರ್ ಅವರು ವಿವಿಧ ಕ್ರೀಡೆಗಳಲ್ಲಿ ತಮ್ಮ ಕಾಲೇಜ್ನ ಪ್ರತಿನಿಧಿಸುತ್ತಿದ್ದರು. ಡಿ ಕೆ ಶಿವಕುಮಾರ್ ಅವರಿಗೆ ಕಾಲೇಜ್ ದಿನಗಳಲ್ಲೇ ಬೆಂಗಳೂರಿನ ಅಂಡರ್ವರ್ಲ್ಡ್ ಡಾನ್ ಆದ ಕೊತ್ವಾಲ್ ರಾಮಚಂದ್ರರವರ ಜೊತೆ ಲಿಂಕ್ ಇತ್ತು. ಇನ್ನು ಡಿ ಕೆ ಶಿವಕುಮಾರ್ ಅವರಿಗೆ ರಾಜಕೀಯ ಗುರು ಅಂದ್ರೆ ಎಲ್ ಎನ್ ಮೂರ್ತಿಯವರು. ಇತ್ತೀಚೆಗಷ್ಟೇ ಈ ಬಗ್ಗೆ ಅವರೇ ಹೇಳಿದ್ರು. ಅವರ ಪ್ರಕಾರ ಡಿ ಕೆ ಶಿವಕುಮಾರ್ಗೆ ಎದೆ ಉಬ್ಬಿಸಿ ನಡೆಯುವಂತ ಅಭ್ಯಾಸವಂತೆ. ಇದು ಆಗಿನ ರೌಡಿಗಳಿಗೆ ಆಗ್ತಿರ್ಲಿಲ್ವಂತೆ. ಅವರು ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಹೊಡಿತಿದ್ರಂತೆ, ಅಳ್ತಾ ಬರ್ತಿದ್ರಂತೆ. ಡಿ ಕೆ ಶಿವಕುಮಾರ್ ಅವರು ಎಲ್ ಎನ್ ಮೂರ್ತಿ ಅವರ ಹತ್ರ ಕಂಪ್ಲೇಂಟ್ಸ್ ಅನ್ನ ಹೇಳ್ತಿದ್ರಂತೆ. ಆಗ ಎಲ್ ಎನ್ ಮೂರ್ತಿ ಅವರು ಅವರಿಗೆಲ್ಲ ನಾನು ಬುದ್ಧಿವಾದ ಹೇಳ್ತೀನಿ ಅಂತಿದ್ರಂತೆ. ಇನ್ನು ಎಲ್ ಎನ್ ಮೂರ್ತಿ ಅವರು ಇಲ್ಲದಿದ್ದಾಗ ಕೊತ್ವಾಲ್ ರಾಮಚಂದ್ರ ಅವರ ಬಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಕೊಳ್ತಿದ್ರಂತೆ. ಆಗ ಆಯ್ತು, ಅವರಿಗೆಲ್ಲ ನಾನು ಬುದ್ಧಿ ಹೇಳ್ತೀನಿ, ನೀನ್ ಸ್ವಲ್ಪ ಗಾಡಿ ಒರೆಸು ಅಂದಾಗ ಡಿ ಕೆ ಶಿವಕುಮಾರ್ ಅವರು ಗಾಡಿ ಒರೆಸೋ ಕೆಲಸವನ್ನ ಮಾಡ್ತಿದ್ರಂತೆ. ಕಾಲೇಜ್ ದಿನಗಳಲ್ಲೇ ಡಿ ಕೆ ಶಿವಕುಮಾರ್ ಶ್ರೀಗಂಧ ಗಾಂಜಾ ವ್ಯವಹಾರವನ್ನ ಮಾಡ್ತಿದ್ರು ಮತ್ತು ರೂಮ್ನಲ್ಲಿ ತಂದಿಡ್ತಿದ್ರು ಅಂತ ಎಲ್ ಎನ್ ಮೂರ್ತಿ ಅವರೇ ಹೇಳಿದ್ದಾರೆ. ಈ ಕಾರಣಕ್ಕೆ ಡಿ ಕೆ ಶಿವಕುಮಾರನ್ನ ಕೊತ್ವಾಲ್ ರಾಮಚಂದ್ರರವರ ಶಿಷ್ಯ ಅಂತ ಕೂಡ ಕರೀತಾರೆ. ಇದರ ಬಗ್ಗೆ ಡಿ ಕೆ ಶಿವಕುಮಾರ್ಗೆ ಪ್ರಶ್ನೆ ಮಾಡಿದ್ರೆ, ನಾನು ಅವರ ಶಿಷ್ಯ ಅನ್ನೋಕೆ ಏನ್ ದಾಖಲೆ ಇದೆ, ನನ್ನ ಜೀವನದಲ್ಲಿ ತುಂಬಾ ಜನ ಬಂದು ಹೋಗಿದ್ದಾರೆ, ತಪ್ಪೇನಿದೆ ಅಂತ ಕೂಡ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರ ವಿಧಾನಸಭಾ ಚುನಾವಣೆಯಲ್ಲಿ ಸಾತ್ನೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಯುವಕ ಡಿ ಕೆ ಶಿವಕುಮಾರ್ ಪಾಲಾಯಿತು. ಆಗ ಡಿ ಕೆ ಶಿಗೆ ಇಪ್ಪತ್ಮೂರು ವರ್ಷ ವಯಸ್ಸು. ಇವರಿಗೆ ಎದುರಾಳಿಯಾಗಿದ್ದಿದ್ದು ಐವತ್ತೆರಡು ವರ್ಷದ ದೇವೇಗೌಡರು. ಜನತಾ ಪಕ್ಷದ ದೇವೇಗೌಡರು ಹಾಸನದ ಹೊಳೆನರಸೀಪುರ ಕ್ಷೇತ್ರದ ಜೊತೆಗೆ ಸಾತನೂರು ಕ್ಷೇತ್ರದಲ್ಲೂ ಕೂಡ ನಿಂತಿದ್ರು ಮತ್ತು ಡಿ ಕೆ ಶಿವಕುಮಾರ್ ಅವರು ಎರಡನೇ ಸ್ಥಾನವನ್ನ ಪಡೆದ್ರು. ಇದರಿಂದ ಕಾಂಗ್ರೆಸ್ ನಾಯಕರು ಡಿ ಕೆ ಶಿವಕುಮಾರ್ನ ಗುರುತಿಸುವಂತಾಯಿತು. ಅಂದ್ರೆ ದೇವೇಗೌಡರು ಈ ಒಂದು ಎಲೆಕ್ಷನ್ ನಲ್ಲಿ ಗೆದ್ರು. ಹೀಗಾಗಿ ಡಿ ಕೆ ಶಿವಕುಮಾರ್ ವರ್ಸಸ್ ದೇವೇಗೌಡರ ಫ್ಯಾಮಿಲಿ ಜೊತೆ ಫೈಟ್ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಲೆಕ್ಷನ್ಸ್ನಲ್ಲೂ ಸಾತನೂರು ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಡಿ ಕೆ ಶಿವಕುಮಾರ್ಗೆ ಸಿಕ್ತು. ಈ ಸಲ ಎದುರಾಳಿಯಾಗಿದ್ದು ಜನತಾ ಪಾರ್ಟಿಯಿಂದ ಯು ಕೆ ಸ್ವಾಮಿ ಅನ್ನುವರು. ಬಟ್ ಡಿ ಕೆ ಶಿವಕುಮಾರ್ ಅವರು ಸಾತ್ನೂರಿನಲ್ಲಿ ಯು ಕೆ ಸ್ವಾಮಿ ಅವರನ್ನ ಸೋಲಿಸಿ ಮೊದಲ ಬಾರಿಗೆ ಎಂ ಎಲ್ ಎ ಆದರು. ಇನ್ನು ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂತು. ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಸಚಿವರಾಗಿದ್ರು ಡಿ ಕೆ ಶಿವಕುಮಾರ್ ಅವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಡಿ ಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಮಿಸ್ ಆಗೋಯ್ತು. ಸೊ ಹಾಗಾಗಿ ಸ್ವತಂತ್ರವಾಗಿ ನಿಂತು ಗೆದ್ರು.
ನಂತರ ಡಿ ಕೆ ಶಿವಕುಮಾರ್ ಅವರು ಎಸ್ ಎಂ ಕೃಷ್ಣರಿಗೆ ತುಂಬಾನೇ ಹತ್ತಿರವಾದ್ರು. ಆಗ ಡಿ ಕೆ ಶಿವಕುಮಾರ್ ಮಿನಿಸ್ಟರ್ ಆದ್ರು. ಇನ್ನು ಎರಡ್ ಸಾವಿರದ ಆರರಲ್ಲಿ ಡಿ ಕೆ she ಅವರನ್ನ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಆಗ ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಎಂಎ ಇನ್ ಪೊಲಿಟಿಕಲ್ ಸೈನ್ಸ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು. ಎರಡ್ ಸಾವಿರದ ಎಂಟರಲ್ಲಿ ಕನಕಪುರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಜಯಬೇರಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ್ರು ಡಿ ಕೆ ಶಿವಕುಮಾರ್ ಅವರು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆದ್ರು. ಆಗ ಡಿ ಕೆ ಶಿವಕುಮಾರ್ ಅವರು ಮಂತ್ರಿಯಾದ್ರು. ನಂತರ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಇಂಧನ ಸಚಿವರಾದರು ಡಿ ಕೆ ಶಿವಕುಮಾರ್ ಅವರು. ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ಕೆ ಶಿವಕುಮಾರ್ ಅವರ ಮೇಲೆ I T raid ನಡೀತು. ಅರವತ್ತೇಳು ಕಡೆಗಳಲ್ಲಿ ಮುನ್ನೂರು ಅಧಿಕಾರಿಗಳು ಎಂಬತ್ತು ಗಂಟೆಗಳ ಕಾಲ ರೇಡ್ ಮಾಡಿದ್ರು. ದಾಳಿ ವೇಳೆ ಮುನ್ನೂರು ಕೋಟಿ ಅಕ್ರಮ ಆಸ್ತಿ ಪತ್ತೆ ಅಂತ ವರದಿ ಕೂಡ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಮಿನಿಸ್ಟರ್ ಆದ್ರು ಡಿ ಕೆ ಶಿವಕುಮಾರ್ ಅವರು. ಸರ್ಕಾರ ಉಳಿಸಿಕೊಳ್ಳಲು ಭಾರೀ ಸರ್ಕಸ್ ಮಾಡಿದ್ರು, ಆದ್ರೆ ಅದು ಆಗ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಕೆ ಶಿವಕುಮಾರ್ ಅವರು ಅರೆಸ್ಟ್ ಆದ್ರು. ಅಕ್ರಮ ಹಣ ವರ್ಗಾವಣೆ ಕೇಸ್ನ ಅಡಿ ಇಡಿ ರವರು ಡಿ ಕೆ ಶಿವಕುಮಾರ್ ಅವರನ್ನ ಅರೆಸ್ಟ್ ಮಾಡಿದ್ರು. ದೆಹಲಿಯ ತಿಹಾರ್ ಜೈಲ್ಗೆ ಇವರನ್ನ ಹಾಕಲಾಯಿತು. ಐವತ್ತು ದಿನಗಳ ಬಳಿಕ ಜಾಮೀನಿನ ಮೇಲೆ ರಿಲೀಸ್ ಆದ್ರು ಡಿ ಕೆ she ಅವರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವರಿಗೆ ಸಿಕ್ತು ಕೆಪಿಸಿಸಿ ಅಧ್ಯಕ್ಷ ಪಟ್ಟ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸಿಎಂ ಆದ್ರು. ಇನ್ನು ಮದುವೆ ವಿಚಾರಕ್ಕೆ ಬರೋದಾದ್ರೆ ಡಿ ಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಉಷಾ ಎಂಬುವವರ ಜೊತೆ ಮದುವೆ ಆದ್ರು. ಇವರಿಗೆ ಮೂವರು ಮಕ್ಕಳು, ಐಶ್ವರ್ಯ, ಆಭರಣ್ ಮತ್ತು ಆಕಾಶ್ ಅಂತ. ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ದೇಶದ ಶ್ರೀಮಂತ ಶಾಸಕರಲ್ಲಿ ಒಬ್ಬರೆನಿಸಿಕೊಂಡಿದ್ದಾರೆ ಡಿ ಕೆ she ಅವರು. ಎರಡ್ ಸಾವಿರದ ಎಂಟರಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನ ಘೋಷಣೆ ಮಾಡ್ಕೊಂಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೂರ ಐವತ್ತು ಕೋಟಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂಟುನೂರ ನಲವತ್ತು ಕೋಟಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಡಿ ಕೆ she ಅವರ ಆಸ್ತಿನೇ ಸಾವಿರದ ನಾನೂರ ಹದಿಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಮಗಳ ಹೆಸರಿನಲ್ಲೂ ಕೂಡ ನೂರಾರು ಕೋಟಿ ಆಸ್ತಿ ಇದೆ. ಅಷ್ಟೇ ಅಲ್ಲದೆ ಡಿ ಕೆ ಶಿವಕುಮಾರ್ ಅವರ ಒಡೆತನದ ಇಂಟರ್ನ್ಯಾಷನಲ್ ಸ್ಕೂಲ್ ಕೂಡ ಇದೆ, National Hill View Public School. ಇದನ್ನ ಮಗಳೇ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮಗಳಾದ ಐಶ್ವರ್ಯರನ್ನು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಎಂ ಕೃಷ್ಣರವರ ಮೊಮ್ಮಗನಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಅಂದ್ರೆ Cafe Coffee Day owner Siddharth ರವರ ಮಗನೇ ಡಿ ಕೆ ಶಿವಕುಮಾರ್ ಅವರ ಅಳಿಯ. ಇನ್ನು ಬೆಂಗಳೂರಿನಲ್ಲಿರುವ ಅನೇಕ ದೊಡ್ಡ ದೊಡ್ಡ ಮಾಲ್ಗಳು ಕೂಡ ಡಿ ಕೆ ಶಿವಕುಮಾರ್ ಅವರ ಹೆಸರಿನಲ್ಲಿದೆ. ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನ ಯಾವುದೇ ಲೇಔಟ್ ತೋರಿಸಿದ್ರೂ ಕೂಡ ಆ ಲೇಔಟ್ಗಳಲ್ಲಿ ಇವರಿಗೆ ಸೈಟ್ಗಳಿವೆ. ಡಿ ಕೆ ಶಿವಕುಮಾರ್ರನ್ನು ಭಾರತದ ಎರಡನೇ ಅತಿ ಶ್ರೀಮಂತ ರಾಜಕಾರಣಿ ಮತ್ತು ಕರ್ನಾಟಕದ ನಂಬರ್ ಒನ್ ಶ್ರೀಮಂತ ರಾಜಕಾರಣಿ ಅಂತ ಕೂಡ ಘೋಷಿಸಲಾಗಿದೆ. ಇನ್ನು ಇವರು ಘೋಷಣೆ ಮಾಡಿಕೊಂಡಿರೋದು ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿಯಷ್ಟು ಆಸ್ತಿ. ಇನ್ನು ಘೋಷಿಸಿಕೊಳ್ಳದ ಆಸ್ತಿ ಹತ್ತು ಸಾವಿರ ಕೋಟಿಗೂ ಜಾಸ್ತಿ ಇದೆ ಅಂತ ಕೂಡ ಹೇಳ್ತಾರೆ. ಇನ್ನು ಸಾಮಾನ್ಯರಾಗಿದ್ದ ಡಿ ಕೆ ಶಿವಕುಮಾರ್ ಅವರು ಇಷ್ಟು ಆಸ್ತಿ ಮಾಡಿದ್ದು ಹೇಗೆ ಗೊತ್ತಾ? ಮಾಜಿ ಮುಖ್ಯಮಂತ್ರಿಗಳಾದ ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿ ಅವರು ಹೇಳೋ ಪ್ರಕಾರ ರಾಜಕೀಯಕ್ಕೆ ಬರೋ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಟೆಂಟ್ಗಳಲ್ಲಿ ಬ್ಲೂ ಫಿಲಂ ಅಂದ್ರೆ ನೀಲಿ ಚಿತ್ರಗಳನ್ನ ತೋರಿಸ್ತಿದ್ರು ಅಂತ. ಆಮೇಲೆ ಕನಕಪುರದ ಬಂಡೆಕಲ್ಲು ಕ್ರಷರ್ ಬಿಸ್ನೆಸ್ ಮಾಡಿ ಹಂತ ಹಂತವಾಗಿ ಬೆಳೆದ್ರು ಅಂತ. ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ಈ ಮಟ್ಟಿಗೆ ಬೆಳೆದಿರೋದು ಎಂದು ಕುಮಾರಸ್ವಾಮಿ ಅವರು ಆರೋಪಿಸ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳೋದು ಅವರು ಅಗ್ರಿಕಲ್ಚರ್ ಅಂದ್ರೆ ವ್ಯವಸಾಯ ಮಾಡಿ ರಿಯಲ್ ಎಸ್ಟೇಟ್ ಮಾಡಿ ಇಷ್ಟೊಂದು ಹಣವನ್ನ ಸಂಪಾದಿಸಿದ್ದಾರೆ ಅಂತ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಎಲ್ಲಾ ಕಡೆ ಹರಿದಾಡುವ ಸುದ್ದಿ ಡಿ ಕೆ ಶಿವಕುಮಾರ್ಗೂ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಸಂಬಂಧವಿದೆ ಎಂದು ಗುಸುಗುಸು ಪಿಸು ಪಿಸು ಎಲ್ಲಾ ಕಡೆ ಚರ್ಚೆಯಾಗಿದ್ದು ನಿಜ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಕೆಶಿ ಅವರ ಮೇಲೆ ಇಡಿ ದಾಳಿಯಾದಾಗ ಇವರು ಕೋಟ್ಯಾಂತರ ರೂಪಾಯಿ ಹಣವನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ವ್ಯವಹಾರವನ್ನ ಮಾಡಿರ್ತಾರೆ. ಆದ್ರೆ ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳೋದೇನಂದ್ರೆ ಇದು ಕೇವಲ ಬಿಸ್ನೆಸ್ ವ್ಯವಹಾರ ಅಂತ. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಕೇವಲ ಕೆಪಿಸಿಸಿಯ ಮಹಿಳಾ ಪ್ರೆಸಿಡೆಂಟ್ ಆಗಿದ್ರು. ಆದ್ರೆ ಈಗ ಕರ್ನಾಟಕದ ಪ್ರಭಾವಿ ಮಂತ್ರಿ ಆಗಿದ್ದಾರೆ. ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದಲೇ ಸಾಧ್ಯವಾಗಿದ್ದು ಎಂದು ಹಲವರ ಅಭಿಪ್ರಾಯವಾಗಿದೆ. ಒಟ್ನಲ್ಲಿ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಎಂಬುದು ನಮ್ಮ ಅಭಿಪ್ರಾಯ. ಇನ್ನು ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಇದೆ. ಆದರೆ ಅವರಿಗಿರುವ ಏಕೈಕ ಆಸೆ ಅಂತಂದ್ರೆ ಅದು ಕರ್ನಾಟಕದ ಮುಖ್ಯಮಂತ್ರಿ ಆಗೋ ಉದ್ದೇಶ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾದ್ರೆ ಒಳ್ಳೆಯ ಆಡಳಿತ ನೀಡ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.
ಯಾವನೋ ಮಾತಾಡ್ತಿದ್ದ, ನೀನ್ ಜೈಲ್ಗೆ ಹೋಗಿ ಬಂದೆ, ನೀನ್ ಜೈಲ್ಗೆ ಹೋಗಿ ಬಂದೆ. ನಾನು ಹೋಗಿದ್ನಾ? ನಾನು ರೇಪ್ ಮಾಡಿದ್ನಾ? ಲಂಚ ಹೊಡೆದಿದ್ನಾ? ಯಾವ್ದಾರು ಮಂಚದ ಕೇಸಲ್ಲಿ ತಗಲಾಕೊಂಡಿದ್ನಾ? ಏನ್ ಏನಿಲ್ಲ. ನನ್ನ ಜೈಲ್ ಕಳಿಸಿದ್ರಿ ನೀವು. ಇನ್ನ ಏನೇನ್ ಪ್ಲಾನ್ ಹಾಕೋತಾ ಇದಾರೆ ಅದೆಲ್ಲ ಗೊತ್ತಿದೆ ನನಗೆ. ಇದಕ್ಕೆಲ್ಲ ಈ ಡಿ ಕೆ ಶಿವಕುಮಾರ್ ಎದುರೋ ಮಗ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ.